ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಶ್ರೀ ಪಾಂಡುರಂಗ ವಿಠಲ ಸ್ವಾಮಿಯ ಸನ್ನಿಧಿ ವೈಕುಂಠಪುರ. ಇಲ್ಲಿಯ ಹಿರಿಯರಾದಂತಹ ಅರ್ಚಕರು ಮತ್ತು
ರಥೋತ್ಸವ ಕಮಿಟಿಯ
ರಥೋತ್ಸವ ಕಮಿಟಿಯ ಅಧ್ಯಕ್ಷರಲ್ಲ, ಅಧ್ಯಕ್ಷರಾಗಿರ್ತಕ್ಕಂತಹ
ಸೂರ್ಯನಾರಾಯಣ ಭಟ್.
ಸೂರ್ಯನಾರಾಯಣ ಭಟ್ರವರು ಇಲ್ಲಿಯ ಸ್ಥಳದ ಪರಿಚಯವನ್ನು ಹೇಳ್ತಾರೆ. ಹೇಳಬೇಕು ಅಂತ ಕೇಳ್ಕೊಳ್ತೀವಿ.
ಶ್ರೀ ಗುರುಭ್ಯೋ ನಮಃ. ಈ ವೈಕುಂಠಪುರ ಅಂತಕ್ಕಂಥದ್ದು ಹೇಗೆ ಹೆಸರು ಬಂತು, ವಿಠ್ಠಲ ದೇವರ ಸಾನ್ನಿಧ್ಯ ಹೇಗೆ ಇಲ್ಲಿ ಪ್ರಾಪ್ತಿ ಆಯಿತು ಅನ್ನೋದ್ರ ಬಗ್ಗೆ ನಮಗೆ ತಿಳಿದಿರ್ತಕ್ಕಂಥ ವಿಚಾರವನ್ನು ನಾನಿಲ್ಲಿ ವ್ಯಕ್ತಪಡಿಸ್ತಾ ಇದ್ದೇನೆ. ನದಿಯಿಂದ ಈಚೆಗೆ ಹಿಂದೆ ದೇವಸ್ಥಾನಗಳು ಇರಲಿಲ್ಲ. ಆವಾಗ ಕಿಕ್ಕರೆ ಅಂತ ಅಲ್ಲಿ ಒಬ್ಬರು ಶ್ರೀಮಂತರಾಗಿರ್ತಕ್ಕಂಥ ಒಬ್ಬರು ಹೆಬ್ಬಾರದವರಿದ್ದರು. ಅವರು ಒಮ್ಮೆ ನರಸಿಂಹಭಾರತಿಗಳ ಕಾಲದಲ್ಲಿ ಹೋಗಿ ಶ್ರೀಮಠದಲ್ಲಿ ಅರಿಕೆ ಮಾಡ್ಕೊಂಡ್ರು. ನಾವು ಮಳೆಗಾಲದಲ್ಲಿ ಉಪಕರ್ಮ ಮಾಡ್ಕೊಬೇಕು, ಉಪಕರ್ಮ ಮಾಡ್ಕೊಬೇಕಾದ್ರೆ ಶೃಂಗೇರಿಗೆ ಬರಬೇಕಾಗುತ್ತೆ, ಆ ಕಡೆ ದೇವತಾ ಸಾನ್ನಿಧ್ಯ ಯಾವುದೂ ಇಲ್ಲ, ಗೋಪಾಲ ದೇವಸ್ಥಾನಕ್ಕೆ ಬರಬೇಕು. ಸೇತುವೆ ಮತ್ತು ನದಿ ಪ್ರವಾಹ ಬಂದಾಗ ಸೇತುವೆ ಇಲ್ಲದೆ ಇರೋ ಕಾರಣ ಆಚೆಗಡೆ ಬಂದು ನಮಗೆ ಉಪಕರ್ಮ ಮಾಡ್ಕೊಳ್ಳುವಂಥ ಇದು ತಪ್ಪಿ ಹೋಗ್ತಿತ್ತು. ಎಷ್ಟೋ ವರ್ಷಗಳ ಉಪಕರ್ಮ ತಪ್ಪಿ ಹೋಯಿತು. ಅದಕ್ಕೋಸ್ಕರವಾಗಿ ಈ ತುಂಗಾ ನದಿಯಿಂದ ಆ ಕಡೆ ಭಾಗದಲ್ಲಿ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿಕೊಟ್ರೆ ನಮ್ಮೆಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ಅರಿಕೆ ಮಾಡ್ಕೊಂಡ್ರು. ಅರಿಕೆ ಮಾಡ್ಕೊಂಡ ಸಂದರ್ಭದಲ್ಲಿ ಯಾರೋ ಏನೋ ಬಂದು ಅರಿಕೆ ಮಾಡ್ಕೊತಿದ್ದಾರೆ ಅಂತ ಅದ್ರ ಬಗ್ಗೆ ಸ್ವಾಮೀಜಿಯವರು ಕೂಡ ಅಷ್ಟು ಅದಕ್ಕೆ ಒಮ್ಮತವನ್ನು ವ್ಯಕ್ತಪಡಿಸಲಿಲ್ಲ. ಕೆಲವೇ ದಿವಸಗಳಲ್ಲಿ ಅವರಿಗೆ ಒಂದು ಕನಸಿನ ರೂಪದಲ್ಲಿ ಪೂರ್ವ ದಿಕ್ಕಿನಲ್ಲಿ ನನ್ನ ಸಾನ್ನಿಧ್ಯ ಇದೆ, ತಂದು ಸ್ಥಾಪನೆ ಮಾಡು ಅಂತ ಹೇಳಿದಂತೆ ಆಯ್ತಂತೆ. ಅವರು ಅದನ್ನು ಮಾರನೇ ದಿವಸ ಮಠದ ವಿದ್ವಾಂಸರೆಲ್ಲ ಹೇಳಿದಾಗ ಅವರೆಲ್ಲರೂ ಕೂಡ ಈ ಪೂರ್ವ ದಿಕ್ಕಿಗೆ, ಮಠದ ಪೂರ್ವ ದಿಕ್ಕಿಗೆ ಬಂದು ಇಲ್ಲೆಲ್ಲ ಹುಡುಕಿದ್ರು. ಎಲ್ಲಿ ಹುಡುಕಿದ್ರು ಕೂಡ ಆ ದೇವತಾ ಸಾನ್ನಿಧ್ಯ ಅವರಿಗೆ ಕಂಡುಬರಲಿಲ್ಲ. ಕಂಡುಬರಲಿಲ್ಲ ಅಂತ ಆದಾಗ ಮತ್ತೊಂದು 2 ದಿನ ಕಳೆದ ಮೇಲೆ ಮತ್ತೆ ಪುನಃ ಅವರಿಗೆ ಕನಸಲ್ಲಿ ಕನಸು ಪ್ರಾಪ್ತ ಆಯಿತು. ಏನು ಅಂತಂದರೆ, ಪೂರ್ವ ದಿಕ್ಕಿನಲ್ಲಿ ಸ್ವಲ್ಪ ಆಗ್ನೇಯ ದಿಕ್ಕು ಭಾಗ ಬರುತ್ತೆ, ಅಲ್ಲಿ ಒಂದು ದೊಡ್ಡ ನೀರಿನ ಸಂಗ್ರಹ ಇರ್ತಕ್ಕಂಥ ಒಂದು ಕೆರೆ ಇದೆ. ಆ ಕೆರೆಯ ದಂಡೆ ಮೇಲೆ ಒಂದು ಗುಲಾಬಿ ಗಿಡ ಇದೆ. ಆ ಗುಲಾಬಿ ಗಿಡದಲ್ಲಿ ಪ್ರತಿನಿತ್ಯ ಒಂದು ಹೂವಾಗಿ ಬೀಳುತ್ತೆ. ಆ ಜಾಗದಲ್ಲಿ ನಾನು ಇದ್ದೀನಿ ಅಂತ ಹೇಳ್ದಂಗೆ ಆಯ್ತಂತೆ. ಪುನಃ ಮಠದ ನೌಕರನ್ನೆಲ್ಲ ಕರೆದು ಆಮೇಲೆ ಸಂಶೋಧನೆ ಮಾಡೋಕ್ಕೆ ಕಳಿಸಿದಾಗ ಇಲ್ಲಿ ಗುಂಡ್ರೆ ಅಂತ ಇಲ್ಲಿ ಸ್ವಲ್ಪ ಸಮೀಪದಲ್ಲೇ ಇದೆ, 1 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ಒಂದು ಕೆರೆಯನ್ನು ಸಿಕ್ತು. ಆ ಕೆರೆಯ ಸುತ್ತಮುತ್ತ ಎಲ್ಲ ಹುಡುಕಿದಾಗ ಆ ಗುಲಾಬಿ ಗಿಡದಲ್ಲಿ ಹೂವಾಗಿ ಪ್ರತಿನಿತ್ಯ ಬೀಳ್ತಕ್ಕಂಥ ದೃಶ್ಯ ಕಂಡು ಬಂತು. ಕಂಡು ಬಂದಾದ ತಕ್ಷಣ ಇಲ್ಲೇ ಇರ್ಬೋದೇನಂತ ಹುಡುಕಿದ್ದಾರೆ. ಆ ಭೂಮಿ ಮೇಲ್ಗಡೆ ಎಲ್ಲೂ ಕಾಣಲಿಲ್ಲ. ಆವಾಗ ಉದ್ದ ಒಂದು ಕಬ್ಬಿಣದ ಸಲಾಕೆಯನ್ನು ತಗೊಂಡು ಭೂಮಿಯೆಲ್ಲ ಹೀಗೆ ಆ ಕೆರೆ ದಂಡೆ ಮೇಲೆ ಅಗಿಯುವಾಗ ಸ್ವಾಮಿಯ ತಲೆಗೆ ಬಿದ್ದು ಒಂಚೂರು ಆ ಸ್ವಾಮಿಯ ಬಿಂಬ ಸ್ವಲ್ಪ ಭಿನ್ನವಾಗಿದೆ. ಅವರಿಗೆ ಒಂದು ಎಚ್ಚರ ತಪ್ಪದಂಗಾಗಿ ಪುನಃ ಅವರಿಗೆ ಎಚ್ಚರಿಕೆ ಆಗಿ ಮತ್ತೆಲ್ಲ ಮಣ್ಣು ಬಿಡಿಸಿ ನೋಡುವಾಗ ವಿಗ್ರಹ ಪ್ರಾಪ್ತವಾಯಿತು. ಆ ವಿಗ್ರಹವನ್ನು ಚೆನ್ನಾಗಿ ಕೆರೆಯಲ್ಲಿ ತೊಳೆದು ಆಮೇಲೆ ಎಲ್ಲರೂ ಹೊತ್ಕೊಂಡು ಬಂದು ಇಲ್ಲಿ ಈಗ ಎಲ್ಲಿ ಸಾನ್ನಿಧ್ಯ ಪ್ರಾಪ್ತವಾಗಿದೆಯೋ ಅಲ್ಲಿ ನಿಲ್ಲಿಸಿ ಇದೇ ದಾರಿಲಿ ಮೂಲಕವಾಗಿ ಸೈಡಲ್ಲೇ ಗುರುಭವನಕ್ಕೆ ಹೋಗಿ ಹಿಂಗೆ ಸಿಕ್ಕಿದೆ.
ಇಲ್ಲಿವರೆಗೆ ತರೋಕೆ ಸಂಜೆ ಆದ್ದರಿಂದ ತರೋಕೆ ಆಗಲಿಲ್ಲ, ಆದ್ದರಿಂದ ಇಂಥ ಕಡೆಯಲ್ಲಿ ಇಟ್ಟು ಬಂದಿದ್ದೀವಿ ಅಂತ ಹೇಳಿ ಎಲ್ಲ ಹೇಳಿದಾಗ ಗುರುಗಳು ಸರಿ ನಾಳೆ ತರೋಣ ಅಂತ ಹೇಳಿದರು. ಮಾರನೇ ದಿವಸ ಬಂದು ತಗೊಂಡೋಗಬೇಕು, ವಿಗ್ರಹವನ್ನು ತಗೊಂಡೋಗ್ಬೇಕು ಅಂತ ಯೋಚನೆ ಮಾಡಿದಾಗ ಏನು ಮಾಡಿದ್ರು ಕೂಡ ವಿಗ್ರಹ ಕೂತಲ್ಲಿಂದ ಯಾರ ಹತ್ರ ಹಂಚಲಿಕ್ಕಾಗಲಿಲ್ಲ. ಅಂಥ ಸಂದರ್ಭದಲ್ಲಿ ಆವಾಗ ಗುರುಗಳಿಗೆ ಹಿಂದೆ ಈ ಹೆಬ್ಬಾರರು ಅರಿಕೆ ಮಾಡಿರ್ತಕ್ಕಂಥದ್ದು ಅವರಿಗೆ ಜ್ಞಾಪಕವಾಗಿ, ಹೋ ಯಾರೊಬ್ಬರು ಭಕ್ತ ಹಿಂದೆ ಬಂದು ಈ ಥರ ಕೇಳಿದ್ದ, ನದಿಯಿಂದ ಆಚೆಗೆ ಒಂದು ದೇವಸ್ಥಾನ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಮತ್ತು ಪುನಃ ಮಠದವರಲ್ಲಿ ಎಲ್ಲರಿಗೂ ಹೇಳಿ ಪುನಃ ಮಠದಿಂದಲೇ ಈ ಸಾನ್ನಿಧ್ಯ ಪ್ರಾಪ್ತವಾಗಿ ಇಲ್ಲಿ ವಿಠ ಸ್ವಾಮಿ ಪ್ರಾಪ್ತವಾಯಿತು. ಆದರೆ ಆ ಮಠದಿಂದ ಬಂದಿರತಕ್ಕಂಥ ಆ ವೇದ ವಿದ್ವಾಂಸಗಳೆಲ್ಲರಿಗೂ ಕೂಡ ಆ ವಿಗ್ರಹವನ್ನು ನೋಡಿದಾಗ ಏನು ಹೆಸರಿಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಯಾಕೆ ಕೇಳಿದರೆ ವಿಷ್ಣು ಅಂತ ಹೇಳೋಣ ಅಂತಂದರೆ ವಿಷ್ಣು ಅಲಂಕಾರ ಪ್ರಿಯ, ಅಲಂಕಾರ ಏನಿಲ್ಲ ಬೌದ್ಧಾವತಾರದಲ್ಲಿದ್ದಾನೆ ಏನು, ಆದರೆ ಆಚೆ ಈಚೆಗೆ ಶ್ರೀದೇವಿ ಭೂದೇವರು ಇದ್ದಾರೆ, ಆಮೇಲೆ ಕೈಯಲ್ಲಿ ಶಂಖ ಮತ್ತು ಗದಾ ಪದ್ಮ ಇದೆ. ಹೀಗಿರುವಾಗ ಏನು ಇಡಬೇಕು ಅಂತಲೇ ಅವರಿಗೆ ಗೊತ್ತಾಗಲಿಲ್ಲ, ಯಾವ ಹೆಸರು ಇಡಬೇಕು, ಯಾವ ದೇವರು ಅಂತ ಪ್ರತಿಷ್ಠೆ ಮಾಡಬೇಕು ಅಂತ ಗೊತ್ತಾಗಲ್ಲ. ಅದೇ ಸಂದರ್ಭದಲ್ಲಿ ಇದ್ದಕ್ಕಿದ್ದಂಗೆ ಯಾರಿಗೂ ಗೊತ್ತಿಲ್ಲದೆ ಇರತಕ್ಕಂಥ ಅಪರಿಚಿತ ಒಬ್ಬ ಸನ್ಯಾಸಿ, ಒಂದೂವರೆ ಕಾಲು, ಒಂದು ಕುಂಟುಕಾಲಿನ ಸನ್ಯಾಸಿ ಬಂದು ಸುಮ್ಮನೆ ವಿಠ್ಠಲ ವಿಠ್ಠಲ ಪಾಂಡುರಂಗ ವಿಠ್ಠಲ ವಿಠ್ಠಲ ಪಾಂಡುರಂಗ ಅಂತ ಹೇಳಿ ಜಪವನ್ನು ಮಾಡ್ತಾ ನಿಂತ್ಕೊಂಡಾಗ ಅಲ್ಲಿ ಯಾರು ಇರ್ತಕ್ಕಂಥ ವಿದ್ವಾಂಸರು, ಓ ಪಾಂಡುರಂಗ ವಿಠ್ಠಲನ ಸ್ಮರಣೆ ಮಾಡ್ತಾ ಇದ್ದಾನೆ, ಇದು ಪಾಂಡುರಂಗ ವಿಠ್ಠಲ ಅಂತ ಹೆಸರಿಡಬೇಕು ಅಂತ ಹೇಳಿ ಆಮೇಲೆ ವಿಠ್ಠಲ ಅಂತ ಹೆಸರಿನಿಂದ ಇಲ್ಲಿ ಪ್ರಾಪ್ತವಾಯಿತು. ಸುಮಾರು 250ರಿಂದ 300 ವರ್ಷಗಳ ಕಳೆದಿರಬಹುದೇನೋ ಗೊತ್ತಿಲ್ಲ, ಅದು ಇಂತಿಷ್ಟೇ ವರ್ಷ ಆಗಿದೆ ಅಂತ ನಮಗೆ ಗೊತ್ತಿಲ್ಲ, ಅಂತೂ ನಮಗೆ ಗೊತ್ತಿದ್ದಂಗೆ 200 ವರ್ಷಕ್ಕಿಂತ ಮೇಲ್ಪಟ್ಟಾಗಿದೆ. ಆಮೇಲೆ ಇಲ್ಲಿ ಊರೆಲ್ಲ ಉಂಟಾಯಿತು, ಮತ್ತು ಮತ್ತೆ ಮತ್ತೆ ಬೇರೆ ಬೇರೆ ದೇವಸ್ಥಾನಗಳು ಕೂಡ ಸೃಷ್ಟಿಯಾದವು. ಅದೆಲ್ಲ ಆದ ನಂತರ ಈ ಊರಿಗೆ ಒಂದು ಹೆಸರಿಡಬೇಕು ಅಂತ ಸಂದರ್ಭ ಬಂದಾಗ ಯಾರೋ ಹೇಳಿದರು ಕುಂಟುಪುರ ಅಂತ ಇಟ್ಕೊಂಡು, ಯಾಕೆಂದರೆ ಆ ದಿವಸ ಬಂದು ಒಬ್ಬ ಕುಂಟ ಸನ್ಯಾಸಿ ಭಜನೆ ಮಾಡ್ತಿದ್ದ, ಆದ್ದರಿಂದ ಕುಂಟುಪುರ ಅಂತ ಇಡೋಣ ಅಂತ. ಆವಾಗ ಮತ್ತೆ ಯಾರೋ ಇದ್ದವರು ಅದಕ್ಕೆ ಹೇಳಿದ್ರು, ಒಬ್ರಿಗಿಂತ ಒಬ್ಬರಿಗೆ ಬುದ್ಧಿಶಕ್ತಿ ಜಾಸ್ತಿ ಇರುತ್ತೆ ಅಂತ. ಮತ್ತೊಬ್ಬರು ಯಾರೋ ವಿದ್ವಾಂಸರಿದ್ದವರು ಯಾಕೆ ಹಂಗೆ ಹೇಳ್ತೀರಿ, ವಿಠ್ಠಲ ಇದ್ದಲ್ಲಿ ವೈಕುಂಠ, ವೈಕುಂಠಪುರ ಅಂತ ಇಡಬೇಕು ಅಂತ ಹೇಳಿ ವೈಕುಂಠಪುರ ಅಂತ ಹೆಸರಾಯಿತು. ಆಮೇಲೆ ವೇದಬ್ರಹ್ಮಶ್ರೀ ನರಸಿಂಹ ಭಟ್ರು ಅಂತ ಹೇಳಿ ಅವರು ಪೂಜೆ ಮಾಡುವ ಸಂದರ್ಭದಲ್ಲಿ ಇದೇ ಮಾಘಶುದ್ಧ ಪಂಚಮಿಯ ದಿವಸ ಪ್ರತಿಷ್ಠೆ ಆಗಿರ್ತಕ್ಕಂಥ ದಿವಸ, ಆ ಪ್ರತಿಷ್ಠೆ ಆಗಿರ್ತಕ್ಕಂಥ ದಿವಸದಲ್ಲಿ ಊರಿನ ಎಲ್ಲ ಪ್ರಮುಖರನ್ನು ಒಟ್ಟಾಕಿ ಯಾಕೋ ನನ್ನ ಮನಸ್ಸಿಗೆ ಇಲ್ಲೊಂದು ರಥೋತ್ಸವವನ್ನು ಮಾಡಬೇಕು ಅಂತ ಮನಸ್ಸಿಗೆ ಕಾಣ್ತಾ ಇದೆ, ಅದೊಂದು ರಥೋತ್ಸವ ಮಾಡೋಣ ಅಂತ ಹೇಳಿ ಆ ಕಾಲದಲ್ಲಿ ಭಾಳ ಕಷ್ಟಪಟ್ಟು ರಥೋತ್ಸವವನ್ನು ಪ್ರಾರಂಭ ಮಾಡಿದರು. ಅವ್ರ ಕಾಲದಲ್ಲಿ ಅವ್ರ ಜಾಯಮಾನದಲ್ಲಿ ಹೆಚ್ಚು ಕಮ್ಮಿ 50 ವರ್ಷಗಳ ಕಾಲ ಅವರು ನಡೆಸಿರ್ಬೋದು. ಅದಾದ ನಂತರ ಮತ್ತು ಅವರು ಸ್ವರ್ಗಾರೋಹಣ ಆದ ನಂತರದಲ್ಲಿ ಆಮೇಲೆ ಕೆಲವರು ಕೂಡ ಅದನ್ನು ಮುಂದುವರ್ಸ್ಕೊಂಡು ಬಂದರು. ಇತ್ತೀಚೆಗೆ ಒಂದು ಕಳೆದ 30 ವರ್ಷಗಳಿಂದ ಒಂದು ಕಮಿಟಿ ಮಾಡಿಕೊಂಡು ಆ ಕಮಿಟಿ ಮೂಲಕವಾಗಿ ರಥೋತ್ಸವ ನಡೀತಿದೆ. ಇದಕ್ಕೆ ತುಂಬ ಸಹಕಾರ ಶ್ರೀಮಠದಿಂದ
14, 2014ರಲ್ಲಿ ಹೊಸ ರಥ, 2014ರಲ್ಲಿ ಹೊಸ ರಥ ಶ್ರೀಮಠದಿಂದ, ಶ್ರೀಮಠ ಹೊಸ ರಥ
2014ರಿಂದ ಈ ಕಮಿಟಿ ಪ್ರಾರಂಭವಾಗಿ ಕಾರ್ಯೋನ್ಮುಖ ಮಾಡ್ತಾಯಿದೆ. ವರ್ಷ ವರ್ಷಕ್ಕೂ ಕೂಡ ಒಳ್ಳೆಯ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ ದೇವರ ದಯದಿಂದ ಹಾಗೂ ಶ್ರೀಗಳ ಮತ್ತು ಮಠದ ಒಂದು ಕೃಪೆಯಿಂದ ಎಷ್ಟೋ ಸಹಕಾರವನ್ನು ಕೊಡ್ತಾ ಇದ್ದಾರೆ.
ಅನುಗ್ರಹ.
ಮಠದ ಲೆಕ್ಕದಲ್ಲೇ ನಾವು ಮಾಡ್ತಕ್ಕಂಥದ್ದು. ಒಟ್ಟು ಇಲ್ಲಿ 9 ದೇವತಾ ಸಾನ್ನಿಧ್ಯ ಇದೆ. ವಿಠ್ಠಲ, ವಿರೂಪಾಕ್ಷ, ವಿಶ್ವೇಶ್ವರ, ಗಣಪತಿ, ಗೋಪಾಲಕೃಷ್ಣ, ಜನಾರ್ದನ, ರಾಮೇಶ್ವರ, ದುರ್ಗಾಂಬ, ವೆಂಕಟರಮಣ. ಇದರಲ್ಲಿ 2 ದೇವಸ್ಥಾನ, ಒಂದು ಮುಜರಾಯಿ ದೇವಸ್ಥಾನ, ಒಂದು ಪ್ರತ್ಯೇಕ ದೇವಸ್ಥಾನ. ಉಳಿದೆಲ್ಲ ದೇವಸ್ಥಾನಗಳು 5 ದೇವಸ್ಥಾನ ಮಠಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಬೇಕಾದಷ್ಟು ಜಮೀನುಗಳಿತ್ತು. ಮಕ್ಕಳು ಬರೀ ಇಲ್ಲಿ ಇಲ್ಲದೆ ಇರ್ತಕ್ಕಂಥ ಇನ್ನೂರು ಎಷ್ಟೋ ಜನ ಪೂರ್ವಿಕರು ದೇವತಾ ಯಾತ್ರಾ ತೀರ್ಥಗಳನ್ನು ಮಾಡಿ ಇಲ್ಲಿ ಬಂದು ದೇವರನ್ನು ಸಾನ್ನಿಧ್ಯ ಮಾಡಿ ಮಠಕ್ಕೆ ತಮ್ಮ ಜಮೀನನ್ನೆಲ್ಲ ಕೊಟ್ಟು ಪೂಜೆ ನಡೆಸಿ ಅಂತ ಹೇಳ್ತಿದ್ರು. ನಮ್ಮ 5 ದೇವಸ್ಥಾನ ಸಂಬಂಧಪಟ್ಟ ದೇವಸ್ಥಾನಕ್ಕೆ 2000 ಕಂಡ ಭತ್ತ, 108 ಮಣ ಅಡಿಕೆ ಗೇಣಿ ಬರ್ತಿತ್ತು. ಈ ಭೂಸುಧಾರಣೆ ಆ್ಯಕ್ಟ್ ಬಂದ ಮೇಲೆ ಅದು ಸಂಪೂರ್ಣವೆಲ್ಲ ಹೋಯಿತು. ಹೋದಾದ ನಂತರ 19 ವರ್ಷಗಳ ಕಾಲ ಯಾವುದೇ ಒಂದು ರೂಪಾಯಿ ಉತ್ಪತ್ತಿ ಇಲ್ಲದೆ ಎಲ್ಲರೂ ಕೂಡ ಪೂಜೆ ಪುನಸ್ಕಾರ ಮತ್ತು ರಥೋತ್ಸವ ಇತ್ಯಾದಿಗಳನ್ನು ನಡೆಸ್ಕೊಂಡು ಬಂದಿದ್ದರು. ಅದಾದ ನಂತರದಲ್ಲಿ ಹಿರಿಯ ಸ್ವಾಮೀಜಿಗಳ ಮಹಾಸನ್ನಿಧಾನದವರ 50ನೇ ವರ್ಷ ಹುಟ್ಟುಹಬ್ಬದಲ್ಲಿ ಒಂದು ನಿರ್ಣಯ ತಗೊಂಡು ಕೊನೆಯ ಪಕ್ಷ ತಿಂಗಳಿಗೆ 1,000 ರೂಪಾಯಿನಾದ್ರು ಗೌರವ ಸಂಭಾವನೆ ಕೊಡಬೇಕು ಅಂತ ಹೇಳಿ ಅದನ್ನು ವ್ಯವಸ್ಥೆ ಮಾಡಿಕೊಟ್ರು. ಈಗ ಇತ್ತೀಚಿನ ದಿನಗಳಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಿ ಈಗ ಎಲ್ಲರಿಗೂ ಕೂಡ ಪ್ರತಿ ತಿಂಗಳು 4,000 ರೂಪಾಯಿ ಜೊತೆಗೆ ಒಂದು ತಿಂಗಳಿಗೆ ನೈವೇದ್ಯಕ್ಕೆ ಬೇಕಾಗುವಷ್ಟು ಕಟ್ಲೆ ಇತ್ಯಾದಿಗಳನ್ನು ಕೊಡ್ತಾ ಇದ್ದಾರೆ. ಈ ಥರ ನಡ್ಕೊಂಡು ಬರ್ತಾ ಇದೆ. ಇದು ಇವತ್ತಿನವರೆಗೆ ಎಲ್ಲ ಕಡೆಯಲ್ಲೂ ದೇವಸ್ಥಾನ ಬಾಗಿಲಾಕಿ ಪೂಜೆ ನಿಂತರೂ ಕೂಡ ನಮ್ಮ ಈ ವಿಠ್ಠಲನ ಮಹಿಮೆಯನ್ನು ಗೊತ್ತಿಲ್ಲ. ಯಾರೂ ಕೂಡ ಫಲಾಪೇಕ್ಷೆ ಇಲ್ಲದೆ 19 ವರ್ಷಗಳ ಕಾಲ ಮಾಡಿದ್ದಲ್ಲದೆ 1,000 ರೂಪಾಯಲ್ಲೂ ಕೂಡ ಎಷ್ಟೋ ವರ್ಷಗಳ ಪೂಜೆ ಮಾಡಿ ಈಗಲೂ ಕೂಡ ಪೂಜೆ ಅರ್ಚನೆಯನ್ನು ಪ್ರತಿನಿತ್ಯ ನಡ್ಕೊಂಡು ಹೋಗ್ತಾ ಇದೆ. ರಥೋತ್ಸವ ಕೂಡ ವಿಜೃಂಭಣೆಯಿಂದ ವರ್ಷದಿಂದ ವರ್ಷಕ್ಕೆ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಇದೆಲ್ಲ ಸ್ವಾಮಿಯ ಅನುಗ್ರಹ ಅಂತ ಹೇಳ್ಬೋದು. ಯಥಾಶಕ್ತಿ ನಂಗೆ ಏನು ಗೊತ್ತಿದೆಯೋ ಅದನ್ನು ತಮ್ಮ ಮುಂದೆ ಹೇಳಿದ್ದೇನೆ.
ತುಂಬ ಧನ್ಯವಾದಗಳು.
ನಮಸ್ಕಾರ.
ಇಷ್ಟೊತ್ತು ನಮಗೆ ಈ ವೈಕುಂಠಪುರ ಹೇಳುವಂಥದ್ದು ಸುತ್ತ ಎಲ್ಲರಿಗೂ ಗೊತ್ತಿತ್ತು, ಆದರೆ ಅದರಲ್ಲಿ ರಥೋತ್ಸವ ಆಗುತ್ತೆ ಅದು ಗೊತ್ತಿತ್ತು. ಆದರೆ ಇಲ್ಲಿಯ ಚರಿತ್ರೆ ಏನಿದೆ ಅಂತ ಹೇಳುವಂಥದ್ದು ಇತಿಹಾಸ ನಮಗೆ ಗೊತ್ತಿರಲಿಲ್ಲ. ಅದನ್ನು ಹೇಳಿಕೊಟ್ಟ ನಿಮಗೂ ಮತ್ತು ವ್ಯವಸ್ಥೆ ಮಾಡಿಕೊಟ್ಟಂಥ ಬುಕ್ಕುಡಿ ಬೈಲು ವಿಶ್ವನಾಥ್ ಭಟ್ರು ಇಲ್ಲಿಯ ಬ್ರಹ್ಮಶ್ರೀ ತಂತ್ರಿಗಳು ಅವರಿಗೂ, ಸುಂಕುರುಡಿ ನಾಗೇಶ್ ಅವರಿಗೂ ಹಾಗೂ ಶಿವಶಂಕರ್ ಅವರಿಗೂ ನಾವು ಧನ್ಯವಾದಗಳನ್ನು ಅರ್ಪಿಸುತ್ತೇವೆ.
ಛೇ. ನಾಗೇಶ್ವರ,
ಇದರಲ್ಲಿ ನಿಮ್ಮ ಈ ಊರಿನವರು ಯಾರು ಇದ್ದರೆ ಅವರು ಕಮೆಂಟ್ ಮಾಡೋದಿದ್ದರೆ ಅವರ ಇತಿಹಾಸ ಅವರು ಹೇಳಬಹುದು. ಧನ್ಯವಾದಗಳು.
ನಮಸ್ಕಾರ.